ಪ್ರಿಯ ವೀಕ್ಷಕರೇ, Anamadeyaನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮನೆಯಲ್ಲೂ ತುಳಸಿ ಕಟ್ಟೆ ಇದೆಯೇ? ನೀವು ಅದಕ್ಕೆ ಪ್ರತಿದಿನ ಪೂಜೆ ಮಾಡುತ್ತೀರಾ? ಈ ತುಳಸಿ ಗಿಡವನ್ನು ಏಕೆ ಪೂಜಿಸಬೇಕು ಮತ್ತು ಈ ತುಳಸಿ ಕಟ್ಟೆಗೆ ಯಾಕಿಷ್ಟು ಮಹತ್ವವಿದೆ ಎಂಬುದನ್ನು ಯಾವತ್ತಾದರೂ ಯೋಚಿಸಿದ್ದೀರಾ? ಹಾಗಿದ್ದರೆ ಈ ವಿಡಿಯೋ ನಿಮಗಾಗಿ. ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಸಂಪ್ರದಾಯದ ಹಿಂದೆ ಒಂದಲ್ಲ ಒಂದು ಅರ್ಥಪೂರ್ಣ ಕಾರಣವಿರುತ್ತದೆ ಎಂದು ನಾವೀಗಾಗಲೇ ನನ್ನ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೇನೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಮನೆಯ ಅಂಗಳದಲ್ಲಿರುವ ತುಳಸಿ ಕಟ್ಟೆ. ಬೆಳಗ್ಗೆ ಎದ್ದ ತಕ್ಷಣ ತುಳಸಿ ಕಟ್ಟೆಗೆ ನೀರು ಹಾಕಿ ಸಂಜೆ ದೀಪ ಹಚ್ಚುವುದು ನಮ್ಮ ಸಂಸ್ಕೃತಿ. ಆದರೆ ತುಳಸಿ ಪೂಜೆಯನ್ನು ಯಾಕೆ ಮಾಡಬೇಕು? ಕೇವಲ ಧಾರ್ಮಿಕ ಕಾರಣವೇ ಅಥವಾ ವೈಜ್ಞಾನಿಕ ಕಾರಣಗಳು ಇದೆಯೇ ಎಂಬ ಎಲ್ಲ ಸತ್ಯವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸುವ ಪ್ರಯತ್ನವನ್ನು ಮಾಡುತ್ತೇನೆ. ಬನ್ನಿ, ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ವಿಷಯ ಒಂದು, ಆಧ್ಯಾತ್ಮಿಕ ಕಾರಣ ಅಂದರೆ ಸ್ಪಿರಿಚುವಲ್ ಸಿಗ್ನಿಫಿಕೆನ್ಸ್. ಪುರಾಣಗಳ ಪ್ರಕಾರ ತುಳಸಿಯನ್ನು ಮಹಾಲಕ್ಷ್ಮಿಯ ಅವತಾರ ಎಂದು ಪರಿಗಣಿಸಲಾಗುತ್ತದೆ. ತುಳಸಿಯು ಭಗವಾನ್ ವಿಷ್ಣುವಿನ ಅತ್ಯಂತ ಪ್ರಿಯವಾದವಳು. ಅದಕ್ಕೆ ಅವಳನ್ನು ವಿಷ್ಣುಪ್ರಿಯ ಎಂದೂ ಸಹ ಕರೆಯುತ್ತಾರೆ. ಯಾವ ಮನೆಯಲ್ಲಿ ತುಳಸಿ ಕಟ್ಟೆ ಇರುತ್ತದೆಯೋ ಮತ್ತು ದಿನಾ ಪೂಜೆ ನಡೆಯುತ್ತದೆಯೋ ಆ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತದೆ ಎಂಬ ಬಲವಾದ ನಂಬಿಕೆ ಇದೆ. ತುಳಸಿ ಪೂಜೆಯಿಂದ ಮನೆಯ ಮೇಲಿರುವ ನಕಾರಾತ್ಮಕ ಶಕ್ತಿ ಅಥವಾ ವಾಸ್ತು ದೋಷಗಳು ದೂರಾಗುತ್ತವೆ ಎಂದು ಸಹ ಹೇಳಲಾಗುತ್ತದೆ. ಇನ್ನು ವಿಷಯ ಎರಡು, ವಿಜ್ಞಾನ ಮತ್ತು ಆಮ್ಲಜನಕ. ವಿಜ್ಞಾನದ ಪ್ರಕಾರ ತುಳಸಿ ಗಿಡವು ಒಂದು ಆಮ್ಲಜನಕದ ಕಾರ್ಖಾನೆ ಇದ್ದಂತೆ. ಹೆಚ್ಚಿನ ಗಿಡಗಳು ಹಗಲಿನಲ್ಲಿ ಮಾತ್ರ ಆಮ್ಲಜನಕವನ್ನು ಹೊರಹಾಕುತ್ತವೆ. ಆದರೆ ಈ ತುಳಸಿ ಗಿಡ ದಿನದ ಇಪ್ಪತ್ತು ಗಂಟೆಗಳಕ್ಕೂ ಹೆಚ್ಚು ಕಾಲ ಶುದ್ಧ ಆಮ್ಲಜನಕವನ್ನು ಅಂದರೆ ಆಕ್ಸಿಜನ್ ಅನ್ನು ಹೊರಹಾಕುತ್ತದೆ. ಬೆಳಗ್ಗೆ ಎದ್ದ ಕೂಡಲೇ ತುಳಸಿ ಕಟ್ಟೆಗೆ ಪ್ರದಕ್ಷಿಣೆ ಹಾಕುವಾಗ ನಮಗೆ ಶುದ್ಧ ಗಾಳಿ ಸಹ ಸಿಗುತ್ತದೆ. ಇದು ನಮ್ಮ ಶ್ವಾಸಕೋಶದ ಆರೋಗ್ಯಕ್ಕೆ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ತುಂಬ ಸಹಕಾರಿ ಎಂದು ಹೇಳಲಾಗುತ್ತೆ. ಇನ್ನು ವಿಷಯ ಮೂರು, ಔಷಧೀಯ ಗುಣಗಳು, ಮೆಡಿಸಿನಲ್ ಬೆನಿಫಿಟ್ಸ್. ತುಳಸಿಯನ್ನು ಗಿಡಮೂಲಿಕೆಗಳ ರಾಣಿ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಅಂದರೆ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ವೈರಸ್ ವಿರೋಧಿ ಗುಣಗಳಿವೆ. ತುಳಸಿ ಗಿಡದ ಗಾಳಿಯು ಮನೆಯ ಪರಿಸರವನ್ನು ಕೀಟಾಣು ಮುಕ್ತವಾಗಿರಿಸುತ್ತದೆ. ಅಷ್ಟೇ ಅಲ್ಲ, ತುಳಸಿ ಎಲೆಗಳ ಸೇವನೆಯಿಂದ ಕೆಮ್ಮು, ಶೀತ ಮತ್ತು ಜ್ವರದಂತಹ ಸಮಸ್ಯೆಗಳು ಸಹ ದೂರವಾಗುತ್ತವೆ. ಪೂಜೆ ಮಾಡುವ ನೆಪದಲ್ಲಿ ನಾವು ಆ ಗಿಡದ ಸಂಪರ್ಕಕ್ಕೆ ಬರುವುದು ನಮಗೆ ಆರೋಗ್ಯ ಭಾಗ್ಯವನ್ನು ನೀಡುತ್ತದೆ.
ಇನ್ನು ವಿಷಯ ನಾಲ್ಕು, ಪರಿಸರ ಮತ್ತು ಶಾಂತಿ, ಎನ್ವಿರಾನ್ಮೆಂಟಲ್ ಇಂಪ್ಯಾಕ್ಟ್. ಸಂಜೆ ಹೊತ್ತು ತುಳಸಿ ಕಟ್ಟೆಯ ಮುಂದೆ ದೀಪ ಹಚ್ಚುವುದರಿಂದ ಮನೆಯ ವಾತಾವರಣ ಶಾಂತವಾಗುತ್ತದೆ. ದೀಪದ ಬೆಳಕು ಮತ್ತು ತುಳಸಿಯ ಸುವಾಸನೆಯು ಮನೆಯಲ್ಲಿ ಸಕಾರಾತ್ಮಕ ಕಂಪನಗಳನ್ನು ಅಂದರೆ ಪಾಸಿಟಿವ್ ವೈಬ್ರೇಷನ್ಸ್ ಸಹ ಸೃಷ್ಟಿಸುತ್ತದೆ. ಇದು ಮನೆಯವರ ಮನಸ್ಸಿನ ಮೇಲೆ ಪ್ರಶಾಂತ ಪ್ರಭಾವ ಬೀರುತ್ತದೆ. ಇನ್ನು ಕೆಲವು ಮುಖ್ಯವಾದ ಕಾರಣಗಳೆಂದರೆ, ತುಳಸಿ ಇಲ್ಲದೆ ವಿಷ್ಣುವಿನ ಪೂಜೆ ಅಪೂರ್ಣ ಎಂದೇ ಹೇಳುತ್ತಾರೆ. ಯಾರು ತುಳಸಿಯನ್ನು ಭಕ್ತಿಯಿಂದ ಪೂಜಿಸುತ್ತಾರೆಯೋ ಅವರ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಈ ತುಳಸಿ ಪದದ ಅರ್ಥವನ್ನು ನೋಡುವುದಾದರೆ, ತುಳಸಿ ಎಂದರೆ ತುಲನೆ ಇಲ್ಲದವಳು, ಅಂದರೆ Matchless ಅಥವಾ ಅನ್ಕಂಪೇರಬಲ್ ಎಂಬ ಅರ್ಥ ನೀಡುತ್ತದೆ. ಇನ್ನು ಈ ತುಳಸಿ ಪೂಜೆ ಮಾಡುವುದರಿಂದ ಮನೆಯಲ್ಲಿ ಆರ್ಥಿಕ ಸಮೃದ್ಧಿಯಾಗುತ್ತದೆ ಮತ್ತು ಕುಟುಂಬದ ಸದಸ್ಯರ ನಡುವೆ ಸಹ ಪ್ರೀತಿಯು ಹೆಚ್ಚಾಗುತ್ತದೆ. ಇನ್ನು ಪೂಜೆ ಮಾಡುವ ಕ್ರಮವನ್ನು ನೋಡುವುದಾದರೆ, ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಗಿಡಕ್ಕೆ ಮೊದಲು ನೀರು ಹಾಕಬೇಕು. ಇನ್ನು ಸಂಜೆ ಸಮಯದಲ್ಲಿ ತುಳಸಿ ಕಟ್ಟೆಯ ಮುಂದೆ ತುಪ್ಪದ ದೀಪ ಅಥವಾ ಎಣ್ಣೆಯ ದೀಪವನ್ನು ಹಚ್ಚುವುದು ನಮ್ಮ ಸಂಪ್ರದಾಯದಲ್ಲಿದೆ. ಓಂ ತುಳಸಿಯೇ ನಮಃ ಎಂಬ ಮಂತ್ರವನ್ನು ಪಠಿಸುತ್ತಾ ತುಳಸಿ ಕಟ್ಟೆಯ ಸುತ್ತ ಪ್ರದಕ್ಷಿಣೆ ಹಾಕುವುದು ಅತ್ಯಂತ ಶ್ರೇಷ್ಠವಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ತುಳಸಿ ಪೂಜೆ ಎನ್ನುವುದು ಕೇವಲ ಆಚರಣೆಯಲ್ಲ, ಇದು ನಮ್ಮ ಆರೋಗ್ಯ ಮತ್ತು ಪರಿಸರದ ರಕ್ಷಣೆಯ ಕವಚ ಕೂಡ ಹೌದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಳಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ನಿಮ್ಮ ಈ ಪ್ರೀತಿಯ Anamadeya ಹೋಗಿ ಬರುತ್ತಾನೆ. ಧನ್ಯವಾದಗಳು.